ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Nammane Maddu YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಕೂದಲು ಉದುರುವಿಕೆ, ಕೂದಲು ಕಟ್ಟಾಗೋದು, ಹಾಗೆ ಬಿಳಿ ಕೂದಲು, ಹಾಗೆ ಡ್ರೈ ಕೂದಲುಗಳಿಗೆ ಯಾವ ರೀತಿಯಾದಂಥ ಮನೆಮದ್ದುಗಳನ್ನ ಮಾಡ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಇವತ್ತಿನ ವಾತಾವರಣಗಳಲ್ಲಿ ಅತಿಯಾದ ಕಲುಷಿತ ವಾತಾವರಣ, ಆಹಾರ ಕ್ರಮ ಹಾಗೆ ಜೀವನ ಶೈಲಿಯಿಂದ ಕೂದಲಿನ ಸಮಸ್ಯೆ ಬರೋದು ಸರ್ವೇ ಸಾಮಾನ್ಯ ಆಗಿದೆ. ಹಾಗಾದರೆ ಇದನ್ನು ದೂರ ಮಾಡೋದಕ್ಕೆ ಕೆಲವು ಮದ್ದುಗಳಿದೆ, ಅವು ಯಾವುವು ಅಂತ ನೋಡೋಣ. ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಇವುಗಳಲ್ಲಿ ಸಲ್ಫರ್ ಮತ್ತು ಕಾಲಜನ್ ಉತ್ಪತ್ತಿಯನ್ನು ಹೆಚ್ಚಿಸುವ ಮೂಲಕ ಕೂದಲಿನ ಬೆಳವಣಿಗೆಗೆ ಸಹಕಾರಿಯಾಗಿದೆ. ಬೆಳ್ಳುಳ್ಳಿ ಮತ್ತು ಈರುಳ್ಳಿಯಲ್ಲಿ ಉತ್ತಮ ಮಟ್ಟದ ಸಲ್ಫರ್ ಕೂಡ ಇದೆ. ಹೀಗಾಗಿ ಸಾಂಪ್ರದಾಯಿಕ ಔಷಧಿಗಳಲ್ಲಿ ಕೂದಲಿನ ಬೆಳವಣಿಗೆಗೆ ಇದನ್ನು ಬಳಸಲಾಗುತ್ತೆ. ಇನ್ನು ಇದನ್ನು ಉಪಯೋಗಿಸೋದು ಹೇಗೆ ಅಂತಂದರೆ, ಈರುಳ್ಳಿನ ಕಟ್ ಮಾಡಿಕೊಂಡು ಅದರ ರಸ ತೆಗೆದುಬಿಟ್ಟು ಅದನ್ನು ತಲೆ ಬುರುಡೆಗೆ ಹಚ್ಕೊಂಡು 15 ನಿಮಿಷಗಳ ಕಾಲ ಹಾಗೆ ಬಿಡಿ. ಅದಾದ ನಂತರ ಶಾಂಪೂ ಹಾಕಿ ತೊಳೀರಿ. ಇನ್ನು ಬೆಳ್ಳುಳ್ಳಿಯನ್ನು ಯಾವ ಥರ ಉಪಯೋಗಿಸೋದು ಅಂದರೆ, ಕೆಲವು ಬೆಳ್ಳುಳ್ಳಿಯನ್ನು ಜಜ್ಕೊಂಡು ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿ ಕೆಲವು ನಿಮಿಷ ಬಿಸಿ ಮಾಡಿ. ಇದು ತಣ್ಣಗಾದ ನಂತರ ತಲೆ ಬುರುಡೆ ಹಾಕಿ ಮಸಾಜ್ ಮಾಡಿ. ಇದನ್ನು ವಾರದಲ್ಲಿ 3 ಸಲ ಆದರೂ ಮಾಡೋದ್ರಿಂದ ಒಳ್ಳೆಯ ಫಲಿತಾಂಶ ಸಿಗುತ್ತೆ. ತೆಂಗಿನ ಹಾಲು ಹಾಗೆ ತೆಂಗಿನ ಎಣ್ಣೆ. ತೆಂಗಿನಕಾಯಿ ಕೂದಲಿಗೆ ಒಳ್ಳೆ ಮಾಯಿಶ್ಚರೈಸರ್ ನೀಡುತ್ತೆ ಮತ್ತು ಕೂದಲಿನ ಬೆಳವಣಿಗೆ ಕೂಡ ಇದು ಸಹಕಾರಿ. ತೆಂಗಿನ ಹಾಲಲ್ಲಿ ಪ್ರೋಟೀನ್, ಕೊಬ್ಬು ಮತ್ತು ಖನಿಜಾಂಶಗಳಾದ ಪೊಟ್ಯಾಷಿಯಂ ಮತ್ತು ಕಬ್ಬಿಣದ ಅಂಶ ಕೂಡ ಇದೆ. ಇದನ್ನು ನಿಯಮಿತವಾಗಿ ಬಳಸ್ತಾ ಇದ್ದರೆ ಕೂದಲು ತುಂಡಾಗೋ ಸಮಸ್ಯೆ ಕೂಡ ನಿವಾರಣೆ ಮಾಡ್ಬೋದು. ಇನ್ನು ತೆಂಗಿನ ಎಣ್ಣೆಯಲ್ಲಿ ಕೂಡ ಈ ಅಂಶಗಳಿವೆ ಮತ್ತು ಇದು ಕೂದಲಿನ ಬುಡವನ್ನು ಬಲಪಡಿಸೋದಲ್ಲದೆ ಕೂದಲಿನ ಬೆಳವಣಿಗೆ ಕೂಡ ಸಹಕಾರಿಯಾಗತ್ತೆ. ಕೂದಲಿಗೆ ನೀವು ಯಾವಾಗಲೂ ತೆಂಗಿನ ಎಣ್ಣೆಯಿಂದ ಮಸಾಜ್ ಮಾಡಿಕೊಂಡ್ರೆ ಆಗ ಕೂದಲು ಉದುರುವಿಕೆ ತಡಿಬೋದು. ತೆಂಗಿನಕಾಯಿ ತುರಿ ಮತ್ತು ಇದರ ಹಾಲು ತೆಗೆದು ನೀರಿನಲ್ಲಿ ಮಿಶ್ರ ಮಾಡಿ ಅದನ್ನು ತಲೆಬುರುಡೆಯಲ್ಲಿ ಕೂದಲು ಉದುರುತ್ತಿರೋ ಜಾಗಕ್ಕೆ ಸರಿಯಾಗಿ ಹಚ್ಚೋದ್ರಿಂದ ಕೂಡ ಕೂದಲು ಉದುರುವಿಕೆನ ಕಡಿಮೆ ಮಾಡ್ಬೋದು. ಇದನ್ನು ರಾತ್ರಿ ಇಡೀ ಹಾಗೆ ಬಿಡಿ ಮತ್ತು ಬೆಳಗ್ಗೆ ನೀರಿನಲ್ಲಿ ತೊಳೀರಿ. ಮದರಂಗಿ. ನಮ್ಮ ಹಿರಿಯರು ಕೂಡ ಮದರಂಗಿ ಬಳಸ್ಕೊಂಡು ಕೂದಲಿನ ಬಣ್ಣನ ಹೆಚ್ಚಿಸ್ತಿದ್ರು. ಇದ್ರ ಜೊತೆ ಸಾಸಿವೆ ಎಣ್ಣೆ ಬಳಸಿದ್ರೆ ಅದು ಇನ್ನೂ ಅಷ್ಟು ಲಾಭಕಾರಿ ಅಂತ ಹೇಳ್ಬೋದು. 1/4 ಲೀಟ್ರು ಸಾಸಿವೆ ಎಣ್ಣೆ ತಗೊಂಡು ಅದಕ್ಕೆ ಒಣಗಿರೋ ಮದರಂಗಿ ಎಲೆಗಳನ್ನ 40 ಗ್ರಾಮ್ನಷ್ಟು ಹಾಕಿ ಇದನ್ನ ಹಾಗೆ ಕುದಿಸಿ ಮತ್ತೆ ಅದು ಸುಟ್ಟು ಹೋದ ನಂತರ ಎಣ್ಣೆನ ಸೋಸಿಟ್ಕೊಳ್ಳಿ. ಇದನ್ನು ಬೇಕಂತಂದಾಗ ನಿಮ್ಮ ತಲೆಗೆ ಮಸಾಜ್ ಮಾಡೋದಕ್ಕೆ ಬಳಸಿ. ಇದನ್ನು ನಿಯಮಿತವಾಗಿ ಬಳಸಿದ್ರೆ ಒಳ್ಳೆಯದು. ದಾಸವಾಳ. ದಾಸವಾಳ ಮತ್ತು ತೆಂಗಿನ ಎಣ್ಣೆ ಬಳಸಿದ್ರೆ ಆಗ ಕೂದಲು ಕಪ್ಪಾಗಿ ಉದ್ದಾಗಿ ಕಾಣುತ್ತೆ. ದಾಸವಾಳದಲ್ಲಿ ಕೂದಲಿಗೆ ಪೋಷಣೆ ನೀಡೋ ಗುಣ ಇದೆ. ಇದು ಕೂದಲನ್ನು ಅಕಾಲಿಕವಾಗಿ ಅಂದರೆ ವಯಸ್ಸಲ್ಲಿ ವಯಸ್ಸಲ್ಲಿ ಬಿಳಿ ಆಗುತ್ತಲ್ಲ, ಅದನ್ನು ತಡೆಯೋದಕ್ಕೆ ಹಾಗೆ ತಲೆ ಹೊಟ್ಟನ್ನು ಕೂಡ ನಿವಾರಣೆ ಮಾಡುತ್ತೆ. ಇದನ್ನು ಬಳಸ್ತಾ ಇದ್ದರೆ ಕೂದಲು ಉದುರುವಿಕೆ ಕೂಡ ತಡಿಬೋದು. ಇನ್ನು ಇದನ್ನು ಯಾವ ಥರ ಉಪಯೋಗಿಸೋದು ಅಂತ ನೋಡೋದಾದರೆ, ದಾಸವಾಳದ ಕೆಲವು ಎಲೆಗಳನ್ನು ಜಜ್ಕೊಂಡು ಅದಕ್ಕೆ ಎಳ್ಳೆಣ್ಣೆ ಅಥವಾ ತೆಂಗಿನೆಣ್ಣೆ ಹಾಕಿ ಪೇಸ್ಟ್ ಮಾಡಿ ಅದನ್ನ ತಲೆಬುರುಡೆಗೆ ಮತ್ತು ಕೂದಲಿಗೆ ಸರಿಯಾಗಿ ಹಚ್ಕೋಬೇಕು. ಕೆಲವು ಗಂಟೆಗಳ ಕಾಲ ಹಾಗೆ ಬಿಟ್ಟು ಅದಾದ ಬಳಿಕ ನೀರು ಮತ್ತು ಶಾಂಪು ಹಾಕಿ ತೊಳಿಬೇಕು.
ದಾಸವಾಳ ಹೂವು ಪೂಜೆಗೆ ಮಾತ್ರ ಅಲ್ಲ, ಇದು ಸಹ ಕೂದಲಿನ ಆರೈಕೆಗೆ ಉತ್ತಮ ಪರಿಹಾರ. ನೆಲ್ಲಿಕಾಯಿ ವಿಟಮಿನ್ ಸಿ ಹಾಗೆ ಆ್ಯಂಟಿ ಆಕ್ಸಿಡೆಂಟ್ ಸಮೃದ್ಧ ಆಗಿರೋ ನೆಲ್ಲಿಕಾಯಿ ಕೂದಲು ಉದುರುವಿಕೆ ಸಮಸ್ಯೆಗೆ ಬಳಸ್ಬೋದು. ಇದನ್ನು ಕೂದಲಿಗೆ ಬಳಸಬೇಕು. ಇದನ್ನು ತಿಂದರೂ ಕೂಡ ದೇಹಕ್ಕೆ ಲಾಭಕಾರಿ. ಇನ್ನು ಇದನ್ನು ಯಾವ ಥರ ಉಪಯೋಗಿಸೋದು ಅಂತ ನೋಡೋದಾದರೆ, 2 ಚಮಚ ನೆಲ್ಲಿಕಾಯಿ ರಸಕ್ಕೆ ಅದರ ಹುಡಿಗೆ ಅಷ್ಟೇ ಪ್ರಮಾಣದ ಲಿಂಬೆ ರಸ ಹಾಕಬೇಕು. ಇದನ್ನು ಸರಿಯಾದ ಮಿಶ್ರಣ ಮಾಡಿಕೊಂಡು ಕೂದಲಿಗೆ ಹಚ್ಚಿ ಒಣಗೋದಕ್ಕೆ ಬಿಟ್ಟು ಅದಾದ ನಂತರ ಬಿಸಿ ನೀರಲ್ಲಿ ತೊಳಿಬೇಕು. ಮೊಟ್ಟೆ. ಮೊಟ್ಟೆಯಲ್ಲಿ ಕೂಡ ಸಲ್ಫರ್ ಅಂಶ ಅಧಿಕವಾಗಿರೋದ್ರಿಂದ ಪ್ರೋಟೀನ್ ಹಾಗೆ ಖನಿಜ ಅಂಶಗಳಾಗಿರುವಂಥ ಸೆಲೆನಿಯಂ, ಅಯೋಡಿನ್, ಫಾಸ್ಫರಸ್, ಕಬ್ಬಿಣಾಂಶ ಮತ್ತು ಸತು ಇದೆ. ಇದು ಸಹ ಕೂದಲಿನ ಬೆಳವಣಿಗೆಗೆ ತುಂಬ ಸಹಕಾರಿ. ಇನ್ನು ಇದನ್ನು ಯಾವ ಥರ ಉಪಯೋಗಿಸೋದು ಅಂತ ನೋಡೋದಾದರೆ, ಮೊಟ್ಟೆ ಬಿಳಿ ಲೋಳೆನ ತಗೊಂಡು 1 ಚಮಚ ಆಲಿವ್ ಎಣ್ಣೆ ಜೊತೆ ಮಿಶ್ರ ಮಾಡಿ. ಈ ಮಿಶ್ರಣ ಸರಿಯಾಗಿ ಪೇಸ್ಟ್ ಮಾಡಿ ಆ ಪೇಸ್ಟನ್ನು ಸಂಪೂರ್ಣ ತಲೆ ಬುರುಡೆಗೆ ಮತ್ತು ಕೂದಲಿಗೆ ಹಚ್ಕೊಂಡು 15ರಿಂದ 20 ನಿಮಿಷಗಳ ಕಾಲ ಬಿಡಿ. ಅದಾದ ನಂತರ ತಣ್ಣೀರಿಂದ ತೊಳೀರಿ. ಇನ್ನು ತಲೆಹೊಟ್ಟಿನ ಸಮಸ್ಯೆಗಳಿಗೆ ಪರಿಹಾರ ನೋಡೋದಾದರೆ, ತಲೆಹೊಟ್ಟು ಅನ್ನೋದು ತುಂಬ ಕಿರಿಕಿರಿ ಮಾಡೋ ವಿಚಾರ. ತಲೆಹೊಟ್ಟಿನ ನಿವಾರಣೆಗೆ ಮನೆಯಲ್ಲೇ ಸಿಗುವಂಥ ಸಾಮಗ್ರಿಗಳನ್ನು ಬಳಸಿ ನಿವಾರಣೆ ಮಾಡ್ಬೋದು. ಅವು ಯಾವುವು ಅಂತ ನೋಡೋಣ. ಮೊಸರು. ಮೊಸರಿನಲ್ಲಿ ಆಮ್ಲೀಯ ಗುಣ ಇದೆ ಮತ್ತು ಇದು ತಲೆಹೊಟ್ಟಿನ ವಿರುದ್ಧ ಹೋರಾಡುತ್ತೆ. 2 ದಿನಗಳ ಕಾಲ ಮೊಸರನ್ನು ಹಾಗೆ ಹುದುಗು ಬರೋದಕ್ಕೆ ಬಾಯಿ ಮುಚ್ಚಿ ಇಡಬೇಕು, ಅಂದರೆ ಹುಳಿ ಜಾಸ್ತಿ ಆಗಬೇಕು. ಇದ್ರ ಬಳಿಕ ಅದನ್ನು ತಲೆಬುರುಡೆಗೆ ಹಚ್ಕೊಂಡು 1 ಗಂಟೆ ಕಾಲ ಹಾಗೆ ಬಿಡಿ. ನಂತರದಲ್ಲಿ ಶಾಂಪೂ ಬಳಸ್ಕೊಂಡು ಕೂದಲು ತೊಳೀರಿ. ವಾರದಲ್ಲಿ 2 ಸತಿ ಹೀಗೆ ಮಾಡಿ, ಇದರಿಂದ ಉತ್ತಮ ಫಲಿತಾಂಶ ದೊರೆಯುತ್ತೆ. ಅಲೋವೆರಾದ ಲೋಳೆ. ಶಮನಕಾರಿ, ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಶಿಲೀಂಧ್ರ ವಿರೋಧಿ ಗುಣ ಹೊಂದಿರೋ ಅಲೋವೆರಾನ ತಲೆಬುರುಡೆಗೆ ಹಚ್ಚಿದ್ರೆ ತಲೆಹೊಟ್ಟು ನಿವಾರಣೆ ಆಗುತ್ತೆ. ಲೋಳೆ ಹಚ್ಕೊಂಡು ಅರ್ಧ ಗಂಟೆ ಕಾಲ ಹಾಗೆ ಬಿಡಿ. ಅದಾದ ನಂತರ ಶಾಂಪೂ ಬಳಸ್ಕೊಂಡು ತಲೆಬುರುಡೆಯನ್ನು ಚೆನ್ನಾಗಿ ತೊಳೀರಿ. ಮೆಂತ್ಯಕಾಳು. ಮೆಂತ್ಯಕಾಳಿನಲ್ಲಿ ಉತ್ತಮ ಪ್ರಮಾಣದ ಶಿಲೀಂಧ್ರ ವಿರೋಧಿ ಮತ್ತು ತಲೆಬುರುಡೆಯಲ್ಲಿರುವಂಥ ಹೊಟ್ಟನ್ನು ನಿವಾರಣೆ ಮಾಡೋಂಥ ಗುಣ ಇದೆ. ರಾತ್ರಿ ನೀರಿನಲ್ಲಿ ಮೆಂತ್ಯಕಾಳನ್ನು ನೆನೆ ಹಾಕಿಡಿ. ಇದನ್ನು ತಲೆಬುರುಡೆಗೆ ಹಚ್ಕೊಂಡು ಬೆಳಗ್ಗೆ 30ರಿಂದ 45 ನಿಮಿಷ ಕಾಲ ಹಾಗೆ ಬಿಡಿ. ಅದಾದ ನಂತರ ಶಾಂಪೂವನ್ನು ಬಳಸ್ಕೊಂಡು ತೊಳೀರಿ. ಕಡಲೆ ಹಿಟ್ಟು. ಕಡಲೆ ಹಿಟ್ಟಲ್ಲಿ ಶುಚಿಗೊಳಿಸುವಂಥ ಗುಣ ಇದೆ. ಇದನ್ನು ತಲೆಬುರುಡೆಯಲ್ಲಿರೋ ಕಲ್ಮಶ ದೂರ ಮಾಡೋದಕ್ಕೆ ಹಾಗೆ ತಲೆಹೊಟ್ಟು ನಿವಾರಿಸೋದಕ್ಕೆ ಬಳಸ್ತಾರೆ. ಮೊಸರು ಮತ್ತು ಕಡಲೆ ಹಿಟ್ಟನ್ನು ಬೆರೆಸ್ಕೊಂಡು ತಲೆಬುರುಡೆಗೆ ಹಚ್ಚಿ 20ರಿಂದ 30 ನಿಮಿಷಗಳ ಕಾಲ ಬಿಟ್ಟು ಆನಂತರ ತಲೆ ತೊಳಿಬೋದು. ಬೇವಿನ ಎಲೆಗಳು. ಬ್ಯಾಕ್ಟೀರಿಯಾ ವಿರೋಧಿ, ಶಿಲೀಂಧ್ರ ವಿರೋಧಿ, ನಂಜು ನಿವಾರಕ ಮತ್ತು ಉರಿಯೂತ ಶಮನಕಾರಿ ಗುಣಗಳು ಬೇವಿನ ಎಲೆಗಳಲ್ಲಿದೆ. ಇದು ತಲೆಹೊಟ್ಟು ತಡೆಯೋದಕ್ಕೂ ಕೂಡ ಸಹಕಾರಿ. ನೀರಿನಲ್ಲಿ ಬೇವಿನ ಎಲೆಗಳನ್ನು ಕುದಿಸಿ ಮತ್ತು ಇದರಿಂದ ಕೂದಲು ತೊಳೆಯೋದ್ರಿಂದ ಉತ್ತಮ ಫಲಿತಾಂಶ ದೊರೆಯುತ್ತೆ. ತುಳಸಿ ಎಲೆಗಳು. ಶಮನಕಾರಿ ಗುಣ ಹೊಂದಿರೋ ತುಳಸಿಲಿ ಹಲವಾರು ಔಷಧಿ ಗುಣ ಇದೆ. ತುಳಸಿ ಎಲೆಗಳು ಮತ್ತು ನೆಲ್ಲಿಕಾಯಿ ಹುಡಿಯನ್ನು ಪೇಸ್ಟ್ ಮಾಡಿ ತಲೆಬುರುಡೆಗೆ ಹಚ್ಚಿ ಮಸಾಜ್ ಮಾಡಿ.
ಒಂದು ಗಂಟೆ ಕಾಲ ಹಾಗೆ ಇರಲಿ. ಅದಾದ ನಂತರ ನೀರಲ್ಲಿ ತೊಳೀರಿ. ಇನ್ನು ಒಣ ಕೂದಲಿಗೆ ಮನೆಮದ್ದುಗಳನ್ನು ನೋಡೋಣ. ಕೂದಲಿನ ಮಾಯಿಶ್ಚರೈಸರ್ ಮಾಯ ಆದರೆ ಆಗ ಕೂದಲು ಒಣಗೋದು ಹಾಗೆ ನಿಸ್ತೇಜವಾಗೋದು ಸಾಮಾನ್ಯ. ಇದರಿಂದ ಕೂದಲಿಗೆ ಹೆಚ್ಚಿನ ಹಾನಿ ಕೂಡ ಉಂಟಾಗ್ಬೋದು. ಈ ಸಮಸ್ಯೆಗೆ ನೀವು ಮನೆಯಲ್ಲೇ ಕೆಲವೊಂದು ಸಾಮಗ್ರಿಗಳನ್ನು ಬಳಸ್ಕೊಂಡು ಒಣ ಕೂದಲಿನ ಸಮಸ್ಯೆ ನಿವಾರಣೆ ಮಾಡ್ಬೋದು. ವಿನೆಗರ್. ಒಣ ಕೂದಲಿಗೆ ವಿನೆಗರ್ ಕಂಡೀಷನರ್ ಆಗಿ ಕೆಲಸ ಮಾಡುತ್ತೆ. ಇದು ತಲೆಹೊಟ್ಟು ನಿವಾರಣೆ ಮಾಡಿ ಕೂದಲಿಗೆ ಕಾಂತಿ ಸಹ ನೀಡುತ್ತೆ. ಒಂದು ಅರ್ಧ ಕಪ್ ವಿನೆಗರ್ಗೆ 2 ಕಪ್ ನೀರು ಹಾಕಿ ಕೂದಲಿಗೆ ಶಾಂಪೂ ಹಾಕಿ ನೀಟಾಗಿ ವಾಶ್ ಮಾಡಿದ ನಂತರ ಇದನ್ನು ಅಪ್ಲೈ ಮಾಡಿ. ಕೆಲವು ನಿಮಿಷ ಹಾಗೆ ಬಿಟ್ಟು ಮತ್ತೆ ಇದನ್ನು ಸಂಪೂರ್ಣವಾಗಿ ತೊಳೀರಿ. ಇದರಿಂದ ಕೂದಲಿನ ಮಾಯಿಶ್ಚರೈಸರ್ ಆಗಿ ಚೆನ್ನಾಗಾಗುತ್ತೆ. ಮೊಟ್ಟೆ. ಮೊಟ್ಟೆ ಕೂದಲಿಗೆ ಕಂಡೀಷ್ನರ್ ಆಗಿ ಕೆಲಸ ಮಾಡುತ್ತೆ. 3 ಮೊಟ್ಟೆ ಲೋಳೆ ತೆಗೆದುಕೊಂಡು ಅದಕ್ಕೊಂದು ಚಮಚ ವೆನಿಗರ್ ಹಾಕಿ ಮತ್ತು 2 ಚಮಚ ಆಲಿವ್ ತೈಲನ ಹಾಕಿ ಮಿಶ್ರ ಮಾಡ್ಕೊಳ್ಳಿ. ಇದನ್ನು ಕೂದಲಿಗೆ ಹಚ್ಚಿ ಮತ್ತು ಕೂದಲನ್ನು ಹಾಗೆ ಪ್ಲಾಸ್ಟಿಕ್ ಕವರ್ನಿಂದ ಮುಚ್ಚಿ. ಶಾಂಪು ಮತ್ತು ನೀರು ಹಾಕ್ಕೊಂಡು ಇದನ್ನು ತೊಳೀರಿ. ಕೂದಲಿಗೆ ಮಾಯಿಶ್ಚರೈಸರ್ ಸಿಗುತ್ತೆ ಮತ್ತು ಕೂದಲು ಕಾಂತಿಯುತವಾಗಿ ಬರುತ್ತೆ. ಎಣ್ಣೆ. ಒಣ ಕೂದಲು ಯಾವಾಗಲೂ ಗಂಟು ಗಂಟಾಗಿರುತ್ತೆ. ಇದನ್ನು ನಿವಾರಣೆ ಮಾಡೋದಕ್ಕೆ ಆಲಿವ್ ಎಣ್ಣೆ, ತೆಂಗಿನ ಎಣ್ಣೆ ಮತ್ತು ಬಾದಾಮಿ ಎಣ್ಣೆನ ಬಳಸಿ. ಇದರಿಂದ ಕೂದಲಿಗೆ ಉತ್ತಮವಾಗಿರೋ ಮಾಯಿಶ್ಚರೈಸರ್ ಸಿಗುತ್ತೆ. ಎಣ್ಣೆಯನ್ನು ಸ್ವಲ್ಪ ಬಿಸಿ ಮಾಡಿ ಕೂದಲಿಗೆ ಹಚ್ಚಿ. ಬಿಸಿಯಾಗಿರುವಾಗಲೇ ಕೂದಲಿದ್ದನ್ನು ಚೆನ್ನಾಗಿ ಹೀರ್ಕೊಳ್ಳೋದ್ರಿಂದ ಉತ್ತಮವಾಗಿರೋ ಮಾಯಿಶ್ಚರೈಸರ್ ದೊರೆಯುತ್ತೆ. ಇದಕ್ಕೆ ಒಂದು ಟವಲ್ ಸುತ್ತಿ ಅಥವಾ ಹಾಗೆ ಒಂದು ಗಂಟೆ ಬಿಡಿ. ಅದಾದ ನಂತರ ಕೂದಲಲ್ಲಿ ತೊಳೆಯೋದಕ್ಕೆ ಶಾಂಪೂ ಬಳಸಿ. ಮತ್ತು ಕೂದಲು ಒಣಗಿದ ಬಳಿಕ ನಿಮಗೆ ಕೂದಲಿನ ಕಾಂತಿ ಬಂದಿರೋದು ಗೊತ್ತಾಗುತ್ತೆ. ಬಿಸಿ ಎಣ್ಣೆಗೆ ಒಂದು ಚಮಚ ಜೇನುತುಪ್ಪ ಬೆರೆಸಿ ಕೂದಲಿಗೆ ಹಚ್ಚಿದ್ರೆ ಕೂಡ ಒಳ್ಳೆಯದು. ಎಣ್ಣೆಯುಕ್ತ ಕೂದಲಿಗೆ ಕೂದಲು ಎಷ್ಟು ತೊಳೆದ್ರೂ ಜಿಡ್ಡಿನ ಅಂಶ ಇದ್ದರೆ ಆಗ ನೀವು ಕೆಲವೊಂದು ಮನೆಮದ್ದುಗಳನ್ನ ಬಳಸಿದ್ರೆ ಅದು ಜಿಡ್ಡನ್ನು ದೂರ ಮಾಡುತ್ತೆ. ಲಿಂಬೆ ರಸ. ಲಿಂಬೆ ರಸದಲ್ಲಿರೋ ವಿಟಮಿನ್ಗಳು ಹಾಗೆ ಖನಿಜಾಂಶಗಳು ಕೂದಲಿನ ಆರೋಗ್ಯಕ್ಕೆ ಉತ್ತಮ ಫಲಿತಾಂಶ ನೀಡುತ್ತೆ ಮತ್ತು ಅತಿಯಾಗಿರೋ ಎಣ್ಣೆ ಅಂಶನ ಕೂಡ ಇದು ತೆಗೆಯುತ್ತೆ. ಒಂದು ಕಪ್ ನೀರಿಗೆ ಒಂದು ಸಣ್ಣ ನಿಂಬೆ ರಸ ಹಿಂಡ್ಕೊಂಡು ಮಿಶ್ರ ಮಾಡಿ ಇದನ್ನು ತಲೆ ಕೂದಲಿಗೆ ಹಚ್ಕೊಳ್ಳೋದ್ರಿಂದ ಇದು ಎಣ್ಣೆ ಜಿಡ್ಡನ್ನು ತೆಗೆಯುತ್ತೆ. ಮಿಶ್ರಣನ ಕೆಲವು ನಿಮಿಷ ಕಾಲ ಹಾಗೆ ಬಿಟ್ಟು ಅದಾದ ಬಳಿಕ ಬಿಸಿನೀರು ಮತ್ತು ಶಾಂಪು ಹಾಕಿ ತೊಳೀರಿ. ಕೂದಲಿಗೆ ಶಾಂಪು ಅಂಟ್ಕೊಂಡಿದ್ರು ಕೂಡ ಲಿಂಬೆ ರಸ ಕೂದಲಿನ ಶಾಂಪೂವನ್ನು ತೆಗೆಯುತ್ತೆ. ಅಡುಗೆ ಸೋಡಾ. ಎಣ್ಣೆ ಅಂಶ ಕೂದಲಲ್ಲಿದ್ದರೆ ಆಗ ಹಾಕಿರೋ ಶಾಂಪು ಕೂಡ ತೊಳೆದು ಹೋಗೋದಿಲ್ಲ. ಇದ್ರ ನಿವಾರಣೆಗೆ ಅಡುಗೆ ಸೋಡಾವನ್ನು ಬಳಸಿ. ಶಿಕಾಕಾಯಿ, ರೀತಾ ಹುಡಿ ಮತ್ತು ಸೋಡಾವನ್ನು ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ಕೂದಲಿಗೆ ಹಚ್ಚಿ. ನಿಂಬೆ ರಸ ಮತ್ತು ಅಲೋವೆರಾನ ಹಾಕ್ಕೊಂಡು ನೀವು ಮನೆಯಲ್ಲೇ ಶಾಂಪು ಕೂಡ ತಯಾರಿಸ್ಬೋದು. ಇದನ್ನು ಮನೇಲಿ ಒಂದು ವಾರ ಕೂಡ ಬಳಕೆ ಮಾಡ್ಬೋದು. ಇನ್ನು ಕೂದಲು ಬಿಳಿಯಾಗೋದನ್ನು ತಡೆಯೋದಕ್ಕೆ ಮನೆಮದ್ದುಗಳನ್ನು ನೋಡೋಣ. ಕೆಲವೊಮ್ಮೆ ಕೂದಲು ಬಿಳಿಯಾಗೋದ್ರಿಂದ ಈ ಸಮಸ್ಯೆ ಹದಿಹರೆಯದವ್ರನ್ನ ಕೂಡ ಕಾಡುತ್ತೆ. ಇದಕ್ಕಾಗಿ ಕೆಲವೊಂದು ಮನೆ ಮದ್ದುಗಳು ತುಂಬ ಸಹಕಾರಿಯಾಗಿದೆ ಅಂತಲೇ ಹೇಳ್ಬೋದು. ಅಂಥ ಮನೆಮದ್ದುಗಳು ಯಾವುವು ಅಂತ ನೋಡೋಣ. ಮದರಂಗಿ. ಮದರಂಗಿ ಕೂದಲು ಕಪ್ಪು ಮಾಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಹೆಚ್ಚಿನ ಕೂದಲಿನ ಡೈಗಳಲ್ಲಿ ಬಳಕೆ ಮಾಡ್ತಾರೆ. ಕೂದಲು ಬಿಳಿಯಾಗಿದ್ದರೆ ಮದರಂಗಿ ಜೊತೆ ಎಳ್ಳೆ ಎಣ್ಣೆಯನ್ನು ಹಾಕ್ಕೊಂಡು ಇದಕ್ಕೆ ಕರಿಬೇವಿನ ಎಳೆಗಳು ಕೂಡ ಹಾಕಿ ಬಿಸಿ ಮಾಡಿ. ಅದಾದ ಬಳಿಕ ಬಾಟ್ಲಿಗೆ ಹಾಕಿಡಿ. ಈ ಎಣ್ಣೆಗೆ ಸ್ವಲ್ಪ ಮದರಂಗಿ ಹಾಕ್ಕೊಂಡು ಬಿಸಿ ಮಾಡಿ ಕೂದಲಿಗೆ ಹಚ್ಕೋಬೋದು. ಅಕ್ರೂಟ್ ಸಿಪ್ಪೆ. ಕೂದಲು ಕಪ್ಪು ಮಾಡೋದಕ್ಕೆ ಅಕ್ರೂಟ್ ಸಿಪ್ಪೆ ತುಂಬ ಲಾಭಕಾರಿ ಅಂತಲೇ ಹೇಳ್ಬೋದು. ಅಕ್ರೂಟ್ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ಯಾವ ಥರ ಬಳಸೋದು ಅಂತ ನೋಡೋಣ. ಅಕ್ರೂಟ್ ಸಿಪ್ಪೆನ ಪುಡಿ ಮಾಡಿ ಅದನ್ನು ಕುದಿ ನೀರಿಗೆ ಹಾಕಿ ಅರ್ಧ ಗಂಟೆ ಕುದಿಸಿ. ಅದಾದ ನಂತರ ಆ ನೀರನ್ನು ತಣ್ಣಗೆ ಮಾಡಿ ಅದರಲ್ಲಿ ಹತ್ತಿ ಉಂಡೆನ ಹತ್ಕೊಂಡು ಕೂದಲಿಗೆ ಹಚ್ಚಿ 1 ಗಂಟೆಗಳ ಕಾಲ ಇದನ್ನು ಕೂದಲಲ್ಲಿ ಹಾಗೆ ಬಿಡಿ. ನಂತರದಲ್ಲಿ ಶಾಂಪೂ ಬಳಸಿ ತೊಳೀರಿ. ಇದನ್ನು ಬಿಸಿನೀರಿಂದ ತೊಳೆದ್ರೆ ಬಣ್ಣ ಮಾಸುತ್ತೆ. ಹಾಗಾಗಿ ತಣ್ಣೀರಿಂದ ತೊಳೆಯೋದು ಉತ್ತಮ. ಇವಿಷ್ಟು ಕೂದಲಿನ ಸಮಸ್ಯೆಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಯಾಗಿತ್ತು. ಇನ್ನೂ ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ Nammane Maddu YouTube ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.